Mundgod ಪಟ್ಟಣ ಪಂಚಾಯಿತಿಯಲ್ಲಿ ದಿನಗೂಲಿ ನೌಕರನೊಬ್ಬ ಬಾರಾ ಬಾನಗಡಿಗಳನ್ನು ಮಾಡಿ ಈಗ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಇವತ್ತು ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ಆ ದಿನಗೂಲಿ ನೌಕರನ ಈ ಒಂದು ಪಟ್ಟಣ ಪಂಚಾಯಿತಿಯಲ್ಲಿ ನಡೆಸಿರ್ತಕ್ಕಂಥ ಕೆಲವು ಅಕ್ರಮಗಳನ್ನು ಬಟಾ ಬಯಲು ಮಾಡಿದ್ದಾರೆ. ಪ್ರಕರಣದ ಬಗ್ಗೆ ನಾನು ಇಲ್ಲಿನ ಆ, ಪಟ್ಟಣ ಪಂಚಾಯಿತಿ ಕೆಲವು ಸದಸ್ಯರುಗಳನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಏನು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಈ ಒಂದು ಆ, ನಿಮ್ಮ ದಿನಗೂಲಿ ನೌಕರ ನಿಮ್ಮ ಜೊತೆಯಲ್ಲೇ ಕೆಲಸ ಮಾಡ್ತಕ್ಕಂಥವ್ರು ಅವರೆಲ್ಲ ಇಷ್ಟೆಲ್ಲ ಮಾಡಿದ್ರು ಅಂತಕ್ಕಂಥದ್ದನ್ನು ಯಾವ ರೀತಿ ನಿಮ್ಮ ಗಮನಕ್ಕೆ ಬಂತು? ಏನು ಕ್ರಮ ತಗೊಳ್ತಾ ಇದ್ದೀರಿ?
ಫಸ್ಟಿಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂತೇಳಿದರೆ, ಇದು ಕಳೆದ ಇಪ್ಪತ್ತು ವರ್ಷಗಳಿಂದ ರಮೇಶ್ ಅರ್ಜುನ್ ಬೋವಿ ಎಂಬುವನು ಹಂಗಾಮಿ ಕಂಪ್ಯೂಟರ್ ಆಪ್ರೇಟರ್ ಆಗಿ ಎರಡು ಸಾವಿರದ ನಾಲ್ಕರಲ್ಲಿ ಆಡಳಿತ ಮಂಡಳಿನೇ ತೆಗೆದುಕೊಂಡಿತ್ತು. ಅದರ ನಿರ್ಧಾರದಂತೆ ಎರಡು ಸಾವಿರದ ಆರರಲ್ಲಿ ಸಹಿತ ಅವನು ಕ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಹಂಗಾಮಿ ಕಂಪ್ಯೂಟರ್ ಆಪ್ರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದ. ಇತ್ತಿತ್ತಲಾಗಿ ಒಂದು ಒಂದು ಆಫೀಸಿಗೆ ನಮಗೆ ಒಂದು ಅರ್ಜಿ ಬರುತ್ತೆ ಎಸ್ ಸಿ ಎಸ್ ಟಿ ಸಂಘದಿಂದ. ಆ ಸಂಘದಿಂದ ಬಂದಂಥ ಅರ್ಜಿಯನ್ನು ನಾವು ತನಿಖೆ ಮಾಡಬೇಕು, ಎಲ್ಲ ಅವನಿಂದ ಅವನಿಂದನೇ ಟೆಂಡರ್ ಆಗ್ತಾಯಿವೆ ಮತ್ತು ಅವನು ಕುಟುಂಬಸ್ಥರಿಂದನೇ ನಡೀತಾ ಇದೆ ಅನ್ನೋ ಒಂದು ತನಿಖೆಗೆ ನಾವು ಅದನ್ನು ಕೂಲಂಕಷವಾಗಿ ಮೀಟಿಂಗ್ನಲ್ಲಿ ತೆಗೆದಿಟ್ಟು ಅಲ್ಲಿಂದ ನಾವು ತನಿಖೆ ಸ್ಟಾರ್ಟ್ ಮಾಡಿದ್ವಿ. ಅವನು ತುಂಬ ಈ ಸಿಕ್ಕಾಪಟ್ಟೆ ಇದನ್ನು ಮಾಡಿದ್ದಾನೆ ಅಂತೇಳಿ ಎಲ್ಲ ಬಹಿರಂಗವಾಯಿತು.
ಅಲ್ಲ, ಏನು ಏನೇನು ಮಾಡಿದ್ರು ಅಂತೇಳಿ?
ಮತ್ತು ಅವರು ಮಾಡಿದ್ದು ಹಲವಾರು ಇದು ಇದೆ. ಒಂದು ಪಟ್ಟಣ ಪಂಚಾಯತಿಯಲ್ಲಿ ಒಂದು ಬ್ಯಾಟ್ರಿ ಶೆಲ್ನಿಂದ, ಗಡಿಯಾರದ ಶೆಲ್ನಿಂದ ಹಿಡಿದು ಅಪ್ ಟು ಸಬ್ಮರ್ಸಿಬಲ್ ಪಂಪ್ ಮಟನೂ ತಂದೇ ಕಾಮಗಾರಿಯಲ್ಲಿ ಆರ್ ಎನ್ ಆರ್ ಎಂಟರ್ಪ್ರೈಸು ಹಾಗೂ ಸ್ಟೆಫಿ ಕುಟಿನೋ ಅನ್ನೋ ಒಂದು ತಮ್ಮ ಹೆಂಡತಿಯ ಹೆಸರಿನಲ್ಲಿ ಟೆಂಡರ್ ಆಯ್ಕೆಯನ್ನು ಮಾಡಿಕೊಂಡು, ಸಪೋಸ್ ತಿಳ್ಕೊಳ್ಳಿ ಉದಾಹರಣೆ ಇಪ್ಪತ್ತು ಟೆಂಡರ್ ಆಗಿದ್ದಾವೆ ಅಂದರೆ ಹತ್ತು ಹನ್ನೊಂದರಿಂದ ಹನ್ನೆರಡು ಟೆಂಡರ್ ಅವನಿಗೆ ಆಗುತ್ತೆ. ಇಂಥವೆಲ್ಲ ಅವನು ಅನಧಿಕೃತವಾಗಿ ಕಾನೂನು ಬಾಹಿರವಾಗಿ ಚಟುವಟಿಕೆಗಳನ್ನು ಮಾಡುತ್ತಾ ಬಂದಿದ್ದ ಅವನು. ಮತ್ತು ಇನ್ನೂ ಒಂದು ವಿಷಯ ಏನಂತ ಹೇಳಿದರೆ, ಥರ್ಡ್ ಪಾರ್ಟಿ ಇನ್ಸ್ ಇನ್ಸ್ಪೆಕ್ಷನ್ ಸಹಿತ ಸ್ವತಃ ಜಾಗಕ್ಕೆ ಹೋಗಿ ಒಂದು ಕಂಪ್ಯೂಟರ್ ಆಪ್ರೇಟರ್ ಆಗಿ ತಾನೇ ಸ್ವತಃ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದ. ಅದಕ್ಕೆ ವಿತ್ ಎವಿಡೆನ್ಸ್ ಸಮೇತ ನಾನು ನಿಮಗೆ ಆಲ್ರೆಡಿ ಅಧ್ಯಕ್ಷರು ಇದಕ್ಕೆ ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ಇದು ಇದು ಎಲ್ಲದಕ್ಕೂ ನಮ್ಮ ಅಧ್ಯಕ್ಷರು ಇದಕ್ಕೆ ಸಾಥ್ ಕೊಟ್ಟು ಒಳ್ಳೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅವ್ರ ಜೊತೆ ನಾವು ಯಾವತ್ತಿಗೂ ಇರ್ತೀವಂತ ನಾವು ಈಗ ಈ ಟೈಮಲ್ಲಿ ಹೇಳ್ತೀವಿ.
ಅಲ್ಲ, ಈ ಒಂದು ಪ್ರಕರಣದಲ್ಲಿ ಆ, ನಿಮ್ಮದೇ ಆಗಿರ್ತಕ್ಕಂಥ ಸದಸ್ಯರಲ್ಲಿ ಕೆಲವರು ಅವ್ರ ಪರವಾಗಿ ಬ್ಯಾಟಿಂಗ್ ಬೀಸ್ತಾ ಇದ್ದಾರೆ, ಈ ಅಕ್ರಮಗಳೆಲ್ಲ ಅವ್ರ ಕಣ್ಣಿಗೆ ಕಾಣ್ತಾ ಇಲ್ಲ ಅಂತಕ್ಕಂಥದ್ದು. ಅದ್ರ ಹೊರತಾಗಿ ಮತ್ತೆ ಇವರೆಲ್ಲ ಅಂದರೆ ಈ ಇಷ್ಟು ವರ್ಷ ಇಪ್ಪತ್ತೊಂದು ವರ್ಷಗಳ ನಂತರ ಅಂದರೆ ಈ ಒಂದು ಪ ಈ, ಆ, ಆಡಳಿತ ಮಂಡಳಿ ಏನಿದೆ, ಈ ಈ ನಿಮ್ಮ ಸಮಿತಿ ಕಮಿಟಿ ಏನಿದೆ, ಇದು ಐದು ವರ್ಷ ಐದು ವರ್ಷದಲ್ಲಿ ಯಾಕೆ ಇವ್ರ ಕಣ್ಣಿಗೆ ಕಾಣಲಿಲ್ಲ? ಕೊನೆ ಕೊನೆ ಹಂತದಲ್ಲಿ ಯಾಕೆ ಇವರು ಅವನ ಬಗ್ಗೆ ಮುಗಿಬಿದ್ದಿದ್ದಾರೆ? ಏನಾದರೂ ಇಬ್ಬರ ನಡುವೆ ಏನಾದರೂ ಹಣಕಾಸಿನ ವ್ಯವಹಾರದ ಬಗ್ಗೆ ಮನಸ್ತಾಪಗಳಾಯ್ತಾ? ಇಂಥವೆಲ್ಲ ಪ್ರಶ್ನೆಗಳನ್ನು ಸಾರ್ವಜನಿಕರು ಕೇಳ್ತಾ ಇದ್ದಾರೆ.
ಖಂಡಿತ ಇಲ್ಲ. ಸಾರ್ವಜನಿಕರಿಗೆ ಈ ಮೂಲಕ ಸಂದೇಶ ಕಳಿಸೋದೇನಂತೇಳಿದರೆ, ನಾವು ಸಾರ್ವಜನಿಕರ ಹಿತಪರವಾಗಿ ನಾವು ಇಲ್ಲಿ ಐದು ವರ್ಷ ಸೇವೆಯನ್ನು ಸಲ್ಲಿಸಲಿಕ್ಕೆ ಜನಪ್ರತಿನಿಧಿಯಾಗಿ ಬಂದಿದ್ದೇವೆ. ಇಲ್ಲಿ ಯಾವುದೇ ಹಣದ ಆಮಿಷ ಆಗಲಿ, ಯಾವುದೇ ಅದು ತನಿಖೆ ಆಗಲಿ ತನಿಖೆ ಆಗಲಿ ಎಲ್ಲರಿಗೂ ಸ ಗೊತ್ತಿರುವಂಥ ವಿಷಯನೇ. ತನಿಖೆ ಆದರೆ ಜನರ ಮುಂದೆ, ಸಾರ್ವಜನಿಕರ ಮುಂದೆ ಕಂಡು ಬಂದೇ ಬರುತ್ತೆ. ಮತ್ತು ಅದು ದುಡ್ಡು ತೊಗೊಂಡು ನಾವು ಆಮಿಷಕ್ಕೊಳಗಾಗಿದ್ದರೆ ಇಷ್ಟೆಲ್ಲ ಮುಂದುವರಿಯುವಂಥ ಅವಶ್ಯಕತೆ ಇರಲಿಲ್ಲ ನಮಗೆ. ನಮಗೇನು ಒಂದು
ಯಾಕೆ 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 ಈ ಪ್ರಶ್ನೆ ಬರ್ತದಂದ್ರೆ, ಇಪ್ಪತ್ತೊಂದು ವರ್ಷಗಳ ಕ ಪರ್ಯಂತ ಅವನು ಇದೇ ಪಟ್ಟಣ ಪಂಚಾಯತಿ ಕೆಲಸ ಮಾಡ್ತಕ್ಕಂಥವ್ರು. ಎಷ್ಟೋ ಆಡಳಿತ ಸಮಿತಿಗಳು ಬಂದು ಹೋದವು, ಹೌದಾ? ನೀವು ಐದು ವರ್ಷಗಳು, ನಾಲ್ಕೂವರೆ ವರ್ಷ ಹೆಚ್ಚು ಕಡಿಮೆ ಆಯಿತು. ಇಷ್ಟರವರೆಗೂ ಇಷ್ಟೆಲ್ಲ ಅಕ್ರಮಗಳನ್ನು ಮಾಡಿದ್ದು ಗಮನಕ್ಕೆ ಬಂದರೂ ಸಹಿತ ಯಾಕೆ ಯಾರು ಬಾಯಿ ಬಿಡಲಿಲ್ಲ ಅಂತೇಳಿ ನೀವು ಮಾತಾಡ್ತೀರಿ?
ಏ ಹಾಂ ಏನಾಗುತ್ತೆ ಅಂತ ಹೇಳಿದರೆ, ಕೆಲವೊಂದು ವಿಷಯ ಕೇಳಿದ್ರು ಕೇಳಲಾರ್ಗತಿನೇ ಇಷ್ಟು ದಿನ ಎನ್ಕೊಂತ ಬರ್ಕೊಂತ ಬರ್ತಾಯಿದ್ವಿ. ನಾವು ಕೇಳಿದ್ವಿ, ಸಾರ್ವಜನಿಕರ ಬಾಯಲ್ಲಿ ಮೌಖಿಕವಾಗಿ ಅಲ್ಲಿ ಅಲ್ಲಿ ಹರಿದಾಡ್ತಾ ಇದ್ದು ಸುದ್ದಿ, ಹಿಂಗೆ ಮಾಡ್ತಾ ಇದ್ದಾರೆ, ನೀವೆಲ್ಲ ಮೆಂಬರ್ ಆಗಿ ನೀವೆಲ್ಲ ಅಧ್ಯಕ್ಷರಾಗಿ ಯಾಕೆ ಅವ್ನ ಮೇಲೆ ನಿರ್ಣಯ ತಗೋತಾ ಇಲ್ಲ ಅನ್ನೋ ಮಾತು ನಮಗೆ ಸಾರ್ವಜನಿಕರು ಸಾರ್ವಜನಿಕರು ಭಾಳ ಹೇಳ್ತಾಯಿದ್ರು. ಆದರೆ ನಾವು ಹೇಳ್ತಾ ಇದ್ವಿ, ಹಿಂಗೆ ಈ ಸುದ್ದಿ ಹರ್ದು ಸುದ್ದಿ ಅನ್ನೋ ಮ್ಯಾಗೆ ಯಾವುದೋ ನಮ್ಮ ಬಗ್ಗೆ ಇರಲಿ ಅವ್ರ ಬಗ್ಗೆ ಇರಲಿ ಹರಿದಾಡುತ್ತೆ. ಹರಿದಾಡೋ ಸುದ್ದಿಗೆಲ್ಲ ನಾವು ತಲೆ ಕೆಡಿಸ್ಕೊಂಡು ಹೋಗೋದ್ರೆ ಆಗಲ್ಲ. ಹೀಗಾಗಿ ಲಿಖಿತವಾಗಿ ಏನು ನಮ್ಮ ಲೆಟ್ರ್ ಬಂತಲ್ಲ, ಮುನ್ಸಿಪಾಲ್ಟಿಗೆ ಏನು ಅರ್ಜಿ ಕೊಟ್ಟರಲ್ಲ, ಆವಾಗ ನಾವು ತನಿಖೆ ಮಾಡ್ಬೇಕು ಅನ್ನೋ ರೈಟ್ಸ್ ನಮಗೂ ಬಂತು. ಯಾವಾಗ ಲಿಖಿತವಾಗಿ ಬಂತು ಆವಾಗ ನಾವು ಲಿಖಿತವಾಗಿಯೇ ನಾವು ಎನ್ಕ್ವೈರಿ.
ಅಲ್ಲ ಅಲ್ಲ ನನಗೊಂದು ಪ್ರಶ್ನೆ. ಈಗ ಅಧ್ಯಕ್ಷರಿಗೊಂದು ಆ ಒಂದು ಹಕ್ಕದೆ, ಅಂದರೆ ಒಂದು ಅಧಿಕಾರ ಅದೇ, ಅವರನ್ನು ದಿನಗೂಲಿ ನೌಕರನ್ನ ತೆಗೆದು ಹಾಕ್ಬೋದು. ಯಾಕೆ ಇಷ್ಟೆಲ್ಲ ಎಳಿತಾ ಹೋಗುತ್ತಿರೋದು ಯಾಕೆ ಅಂತೇಳಿ?
ಅದೇನಾಯಿತು ಅಂದರೆ, ಆ್ಯಕ್ಚುಲಿ ನೀವು ಹೇಳಿದ ಪ್ರಶ್ನೆ ಸರಿಯೇ ಇದೆ. ಅದು ಯಾರಾದರೂ ಜನಸಾಮಾನ್ಯರು ಸುತ್ತ ಈ ಪ್ರಶ್ನೆನೇ ಉದ್ಭವ ಮಾಡಿದೆ. ಯಾಕೆ ದಿನಗೂಲಿ ನೌಕರನ್ನ ಸಿ ನಮ್ದು ಸ ಬಾಡಿ ತೊಗೊಂಡಿದೆ ಅಂದರೆ ನಮ್ದು ಪ ಪಟ್ಟಣ ಪಂಚಾಯತ್ ಸದಸ್ಯರೆಲ್ಲ ಮುಂದಿನ ಎರಡು ಸಾವಿರದ ನಾಲ್ಕರಲ್ಲಿ ನೀವೇ ತೊಗೊಂಡಿದ್ದೀರಿ, ನೀವೇ ತೆಗಿಲಿಕ್ಕೇನು ಅಂತ. ಅದನ್ನು ನಾವು ಅದೇ ವಿಚಾರದಲ್ಲಿ ನಮಗೆ ಗೊತ್ತಿತ್ತು ನಮ್ಮ ಬಾಡಿನೇ ತೆಗೆ ಹಾಕುವ ರೈಟ್ಸ್ ನಮಗಿದೆ ಅಂತ. ಆ ಲೆಟ್ರನ್ನ ನಾವು ಅಧಿಕೃತವಾಗಿ ಅಧ್ಯಕ್ಷರು ಚೀಫ್ ಆಫೀಸರಿಗೆ ಕೊಟ್ಟರೆ ಚೀಫ್ ಆಫೀಸರು ಅದಕ್ಕೆ ಸರಿಯಾದ ಸ್ಪಂದನೆ ಮಾಡಿ ನಮಗೆ ಹರಕೆ ಉತ್ತರ ನಮಗೆ ಹರಕೆ
ಅಂದ್ರೆ ಅಂದ್ರೆ ಇದರಲ್ಲಿ ಚೀಫ್ ಆಫೀಸರು ಶಾಮಿಲ್ ಇದ್ದಾರಾ ಅಂತೇಳಿ.
ಅಲ್ಲ, ಅವ್ರು ಮಾತಾಡೋದು ನೋಡಿದರೆ, ಅವ್ರು ಹೇಳೋದು ನೋಡಿದರೆ ನಮಗೂ ಇವ ಇವಾಗ ಹಾಗೆ ಅನಿಸ್ತಾ ಇದೆ. ನಾವು ಇಷ್ಟು ದಿನ ನಾವೆಲ್ಲ ಒಂದೇ ಒಂದೇ ಫ್ಯಾಮ್ಲಿ ಚಲೋ ಚಲೋ ಆಗಿ ಮುನ್ಸಿಪಾಲ್ಟಿನ ಒಂದು ಡೆವಲಪ್ ತೊಗೊಂಡು ಹೋಗೋಣ ಲೆಕ್ಕಕ್ಕೆ ನಾವು ಇದ್ವಿ. ಬಟ್ ಇವ್ರ ವಾತಾವರಣ ಈಗಿನ ಮಟ್ಟಿಗೆ ನೋಡಿದರೆ ಇವ್ರ ವಿಚಾರದ ಆ ಥರ ಅನಿಸ್ತಾ ಇದೆ. ಮುಂದಿನ ದಿನ ನೋಡ್ಬೇಕು ಇವಾಗ ಏನು ಮತ್ತೆ ಏನು ಮಾ ಆಗುತ್ತೆ, ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಯಾವ ರೀತಿ ಅವ್ರ ಮ್ಯಾಗ ಗಮನ ಹರಿಸ್ತಾರೆ, ಹಾಗೆ ಮತ್ತು ಅವ್ರ ಮ್ಯಾಗ ಏನು ಕ್ರಮ ತೊಗೋತಾರೆ ಅಂತೇಳಿ ಮುಂದೆ ಕಾದು ನೋಡ್ಬೇಕು.
ಇದನ್ನೆಲ್ಲ ಶಾಸಕರ ಗಮನಕ್ಕೆ ತಂದ್ರ ಅಂದ್ರೆ ಶಿವರಾಮ ಹೆಬ್ಬಾರ್ ಅವ್ರು ನಿಮ್ಮ ಅವರ ಮುಂದಾಳತ್ವದಲ್ಲಿ ನೀವೆಲ್ಲ ಇಲ್ಲಿ ಕಾರ್ಯಭಾರ ನಡೆಸ್ತಾ ಇದ್ದೀರಿ, ಅವರು ಗಮನಕ್ಕೆ ಏನಾತಂದ್ರೆ?
ಹಾಂ, ಅವ್ರ ಗಮನಕ್ಕೆ ತಂದಿದ್ದೇವೆ. ಆ್ಯಕ್ಚುಲಿ ನಾವು ಏನು ಮಾಡ್ತೀರೋ ಅಂದರೂ ಏನೋ ಮುನ್ಸಿಪಾಲ್ಟಿಯ ಸಾರ್ವಜನಿಕರಿಗೆ ಯಾವುದೋ ವಿಷಯ ಇದ್ದರೂ ನಾವು ನಮ್ಮದೇ ಆದ ಒಂದು ಶಿವರಾಮ್ ಶಾಸಕರು ಇದ್ದಾರಲ್ಲ, ಅವ್ರ ಗಮನಕ್ಕೆ ತಂದಿನ ನಾವು ಮುಂದುವರಿ. ಅವ್ರು ಒಂದೇ ಮಾತಂದಿದ್ದು, ನೀವು ಸಾರ್ವಜನಿಕರಿಗೆ ಏನು ಒಳ್ಳೇದು ಆಗುತ್ತೆ ಆ ನಿರ್ಧಾರ ತೊಗೊಳ್ಳಿ, ಸಾರ್ವಜನಿಕರಿಗೆ ಇದರಿಂದ ಏನೂ ತೊಂದರೆ ಆಗಬಾರ್ದು ಅಂಥ ನಿರ್ಧಾರ ತೊಗೊಳಿದ್ರೆ ಅದಕ್ಕೆ ನಾನು ಬದ್ಧಿದ್ದೇನೆ. ಅವ್ರು ಯಾವತ್ತೂ ಜನರ ಪ ಜನರ ಸಂಬಂಧ ಕೆಲಸ ಮಾಡೋರು, ಅವರು ಜನರಿಗೆ ತೊಂದರೆ ಆಗ್ಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಹೀಗಾಗಿ ಅವರು ಏನು ಜನರಿಗೆ ತೊಂದರೆ ಆಗಲಾರ್ದ ನೀವು ಏನು ನಿರ್ಧಾರ ತೊಗೊಂಡು ಅದಕ್ಕೆ ನಾನು ಬದ್ಧಿದ್ದೇನೆ ಅಂತ ಹೇಳಿಬಿಟ್ಟು ಆ ಕೆಲಸ ನಾವು ಮಾಡಿದ್ದೀವಿ. ಇವತ್ತು ಇವತ್ತಿನ ಜನ ಇವತ್ತು ಇವತ್ತೇನು ನಾವು ಮಾಡಿ ಈ ನಿರ್ಧಾರ ತೊಗೊಂಡಿದ್ದೇವಲ್ಲ, ಸಾರ್ವಜನಿಕರು ತುಂಬ ಖುಷಿಲಿದ್ದಾರೆ ಅಂತೇಳಿ ನಾವು ಭಾವಿಸ್ತೇನೆ.
ಸರ್, ಈಗ ನೀವು ಪಟ್ಟಣ ಪಂಚಾಯತ್ ಸದಸ್ಯರಾಗೋಕ್ಕಿಂತ ಮುಂಚೆ ನೀವು ಒಬ್ಬರು ವಕೀಲರು. ಈ ಒಂದು ಪ್ರಕರಣ ನಿಮ್ಮ ಕಾನೂನಾತ್ಮಕ ದೃಷ್ಟಿಯಿಂದ ಏನು ಏನು ತಾರ್ಕಿಕ ಅಂತ ಯಾವ ರೀತಿ ಕಾಣ್ಬೋದು ಅಂತ ಹೇಳಿ?
ಆ್ಯಕ್ಚುಲಿ ಹೇಳ್ಬೇಕಂತೇಳಿದ್ರೆ ಇದು ಯಾವುದೇ ಕಾನೂನು ರೀತಿಯ ಅಡಿಯಲ್ಲಿ ಬರೋದಿಲ್ಲ. ಯಾಕಂತೇಳಿದರೆ ಇವನು ಒಬ್ಬನ ಹಂಗಾಮಿ ಕಂಪ್ಯೂಟರ್ ಆಪ್ರೇಟರ್ ದಿನಗೂಲಿ ನೌಕರನಾಗಿ ನೇಮಕಗೊಂಡವನು, ಅದು ತಾತ್ಪೂರ್ತಿಕವಾಗಿ ನೇಮಕಗೊಂಡವನು. ಇದು ಕಾನೂನು ಅಡಿಯಲ್ಲೇ ಅವನು ಹೋಗ್ತಾನ ಅಂತೇಳಿದರೆ ಅವನ ಕಾಲಿಗೆ ಅವನೇ ಕಲ್ಲು ಹಾಕೊಂಡ ಹಾಗೆ ಅಂತ ನನ್ನ ಭಾವನೆ.
ಈ ಒಟ್ಟಾರೆ ಪ್ರಕರಣ, ಈ ಅಕ್ರಮಗಳ ಬಗ್ಗೆ ಅಧ್ಯಕ್ಷರೆಲ್ಲ ಹೇಳಿದರು, ನೀವೆಲ್ಲ ಅದ್ರ ಜೊತೆ ಆ, ಆ, ಎಲ್ಲ ಧ್ವನಿಗೂಡಿಸಿದ್ರಿ. ಒಟ್ಟಾರೆ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನದು?
ನಾವು ಹೇಳೋದಿಷ್ಟೇ ಏನಂತ ಹೇಳಿದರೆ, ಆ್ಯಕ್ಚುಲಿ ಭಾಳ ದಿನದಿಂದ ನಮ್ಗೆ ಹಿಂಗೆ ದೂರುಗಳು ಬರ್ತಿದ್ವು, ಆದ್ರೆ ಮೌಖಿಕವಾಗಿ ಬರ್ತಾಯಿದ್ವು, ಅಧಿಕೃತವಾಗಿ ಯಾವುದೂ ಬಂದಿದ್ದಿಲ್ಲ. ನಮ್ಮ ಚರ್ಚೆಗೆ ನಮ್ಮ ಜಿ ಬಿ ಒಳಗೆ ಅಧಿಕೃತವಾಗಿ ಬಂದಾಗ ಅದರ ಬಗ್ಗೆ ನಾವು ಒಂದು ತನಿಖೆ ಮಾಡಿರಿ, ಇದೇನು ಬರುತ್ತೆ ಅಂತ ಕೇಳಿ ಎಲ್ಲ ಬಾಕಾಯ್ದ ಇದ್ರೊಳಗೆ ಡ್ರಾದಾಗ ಬರ್ಸಿದ್ವಿ. ಆದ್ರೆ ಆ ಟೈಮ್ನಾಗ ಇರೋಂಥ ಚೀಫ್ ಆಫೀಸರು ಅದ್ರ ಬಗ್ಗೆ ಏನೂ ತನಿಖೆ ಮಾಡಿಲ್ಲ. ಮಾಡಿಲ್ಲ ಅಂಥೇಳಿ ಆ್ಯಕ್ಚುಲಿ ನಾವು ಎಲ್ಲರೂ ಸೇರಿ ಅಧ್ಯಕ್ಷರಿಗೆ ಇದ್ರ ಬಗ್ಗೆ ಸ್ವಲ್ಪ ಪ್ರೆಷರ್ ಹಾಕಿದಾಗ ಪಾಪ ಅವ್ರು ಸ್ವತಃ ಅವರೇ ಅವರು ಸ್ವಂತ ಖರ್ಚಲ್ಲಿ ಬೆಂಗ್ಳೂರಿಗೆ ಹೋಗಿ ಕಾರವಾರ್ಗೆ ಹೋಗಿ ಎಲ್ಲ ತಿರುಗಾಡಿ ಲಾಸ್ಟಿಗೆ ಒಂದು ಅದು ಪೂರ್ತಿ ಎವಿಡೆನ್ಸ್ ಕೈಯಲ್ಲೇ ಸಿಕ್ಕ ನಂತರ ನಾವು ತೊಗೊಂಡು ಚೀಫ್ ಆಫೀಸರ್ ಕಡೆ ಹೋದ್ವಿ. ಹಿಂಗೆ ಹಿಂಗೆ ಆಗಿದೆ ಅಂತ ಭಾಗದ ಲೆಟರ್ ಪ್ಯಾಡಲ್ಲಿ ಬರೆದು ಕೊಟ್ಟರು, ಹಿಂಗೆ ಆಗಿದೆ ಅಂತೇಳಿ. ಆಮ್ಯಾಗ ಅವ್ರೇನಂದ್ರೆ ಇಲ್ಲಿ ನಮ್ಮ ಇದ್ರೊಳಗೆ ಬರೋದಿಲ್ಲ, ಡಿ ಸಿ ಆಫೀಸಿಗೆ ಬರುತ್ತೆ ಅಂದ್ಕೊಳ್ಳಿ. ಡಿ ಸಿ ಆಫೀಸಿಗೂ ಹೋದ್ವಿ ನಾವು. ಅದಕ್ಕಿಂತ ಮೊದಲು ಶಿವರಾಮ್ ಹೆಬ್ಬಾರ್ ಸರ್ ಕಡೆ ಹೋದ್ವಿ. ಹೋದಾಗ ಅವರು ಒಂದೇ ಅಂದರು, ಜನಕ್ಕೆ ಏನು ಹೆಲ್ಪ್ ಆಗುತ್ತೆ ಅದು ಮಾಡಿ, ಬ್ಯಾಡಾಗಿದ್ದೆಲ್ಲ ಬೇಡ ಅಂತ ಹೇಳಿದರು. ಆಮೇಲೆ ಡಿ ಸಿ ಆಫೀಸವ್ರು ಡಿ ಸಿ ಮೇಡಮು ಅದೇ ಹೇಳಿದರು, ನೀವು ಬಾಡಿ ತೊಗೊಂಡಿದ್ದು ಬಾಡಿ ತೆಗಿಲಿಕ್ಕೆ ನಿಮ್ಗೆ ಅಧಿಕಾರ ಇದೆ, ಮತ್ತು ಬೇರೆ ಬೇರೆ ಯಾವುದೂ ಥರ ಇದ್ರೊಳಗೆ ಇದಿಲ್ಲ ಅಂಥೇಳಿ. ನಾವು ವಾಪಸ್ ಬಂದ್ವಿ. ಬಂದ ನಂತರ ಚೀಫ್ ಆಫೀಸರ್ ಮತ್ತು ಚೀಫ್ ಆಫೀಸರ್ ಅದೇ ಹೇಳಿದರು, ನಾವು ಮೇಲೆ ಮಟ್ಟಕ್ಕೆ ನಾವು ಇದಕ್ಕೆ ಬರ್ದು ಕಳಿಸ್ತೀವಿ ಅಂತೇಳಿ. ಮೇಲೆ ಮಟ್ಟಕ್ಕೂ ರಿಸಲ್ಟ್ ಅದೇ ಬಂತು, ಬಾಡಿ ಏನು ಹೇಳುತ್ತೆ ಅದೇ ಮಾಡಿರಿ ಅಂತ ಹೇಳಿ ಹೇಳಿದರು. ಮೇಲೆ ಮಟ್ಟಕ್ಕೆ ಬಂತು, ಅದು ಲೆಟರ್ದಾಗಿದೆ. ಅದು ಹೇಳಿದ ನಂತರನೂ ಮತ್ತು ಅವರು ಹಂಗಾಗೋದಿಲ್ಲ ಹಿಂಗಾಗೋದಿಲ್ಲ ಅದಾಗತ್ತೆ ಇದಾಗತ್ತೆ ಅಂದ್ಕೊಳ್ಳಿ ಹೂವಾಪವಾನೇ ತೋರಿಸ್ತಾಯಿದ್ರು. ನಿನ್ನೆ ನಾವು ಎಲ್ಲ ಫೋರ್ಸ್ ಮಾಡಿದ ನಂತರ ಅವರು ಅವ್ನಿಗೆ ಒಂದು ನೋಟಿಸ್ ಮಾಡಿದ್ದಾರೆ. ಬಂದು ಒಂದು ಲೆಟ್ರ್ ಬಂದು ಒಂದು ಐದಾರು ದಿನ ಆಗಿದ್ದಿದ್ರು ಏನೂ ಕ್ರಮ ತೊಗೊಂಡಿಲ್ಲ ಅವನ ಮೇಲೆ. ಮತ್ತು ಅವ ಏನೋ ಲೀವ್ ಹಾಕಿ ಹೋಗಿದ್ದ ಬಂದ ಅಂಥೇಳಿ ಮತ್ತು ಅವ್ನಿಗೆ ಒಂದು ಎರಡು ದಿನ ಡ್ಯೂಟಿನೂ ಮಾಡೋಕೆ ಅವಕಾಶ ಕೊಟ್ಟರು ಇವರು. ಮೇಲೆ ಮಾಡ ಮೇಲೆ ಅಧಿಕಾರಿ ಹೇಳಿದ ನಂತರನೂ ಈ ಥರ ನಮ್ಮ ಆಫೀಸಲ್ಲಿ ನಡೀತಾ ಇದೆ. ಇದಕ್ಕೆ ನಮಗೇನು ಅನ್ನಿಸ್ತದೆ ಅಂದರೆ ಆಫೀಸ್ ಸ್ಟಾಫ್ ಅವರೇ ಇದ್ರೊಳಗೆ ಏನಾದರೂ ಇನ್ವಾಲ್ವ್ ಇರ್ಬೋದು, ಅದರ ಸಲುವಾಗಿ ಅವ್ನು ಬಿಡ್ತಾ ಇಲ್ಲ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಅದರ ಸಲುವಾಗಿ ಇವತ್ತು ಎಲ್ಲರೂ ಪ್ರೆಸ್ ಕರೆದು ಹೇಳಿದ್ದು ಅದೇ ವಿಷಯನೇ, ಅದು ಬೇರೆ ಏನಿಲ್ಲ ಅದ್ರೊಳಗೆ.
ಒಂದು ವೇಳೆ ಇದಿಷ್ಟೆಲ್ಲ ಮಾಡಿದ್ರಿ, ಇಷ್ಟೆಲ್ಲ ಕಾನೂನಾತ್ಮಕವಾಗಿ ಅಂದರೆ ತಾಂತ್ರಿಕವಾಗಿಯೂ ಮಾಡಿದ್ರಿ, ಎಲ್ಲ ರೀತಿಯಿಂದಲೂ ಪ್ರಯತ್ನಗಳನ್ನು ಪಡ್ತಾ ಇದ್ರಿ, ಇದೆಲ್ಲಕ್ಕೂ ಹೊರತಾಗಿ ಮತ್ತು ಅವರನ್ನೇ ಕೆಲವೊಂದು ಶಕ್ತಿಗಳಿರ್ತವೆ, ಅವ್ರ ಪರವಾಗಿ ನಿಲ್ಲುವಂಥವ್ರು ಇರ್ಬೋದು ಅಂತ ತಿಳ್ಕೊಳ್ರಿ. ಏನಾದರೂ ಅವರನ್ನೇ ಮತ್ತು ಮುಂದುವರ್ಸೋಕ್ಕೆ ಪ್ರಯತ್ನ ಪಟ್ಟರೆ ನಿಮ್ಮ ಮುಂದಿನ ಹೋರಾಟಗಳು ಯಾವ ರೀತಿ ಇರ್ತದೆ ಅಂತ?
ಮುಂದಿನ ಹೋರಾಟ ಅಂತೇಳಿದರೆ ನಾವು ಇಷ್ಟಕ್ಕೆ ಸುಮ್ಮನೆ ಕೊಳ್ಳೋ ಹಾಗಿಲ್ಲ. ನಾವು ಮುಂದೆ ಸೈಬರ್ ಕ್ರೈಮಿಗೆ ಹೋಗ್ತೇವೆ, ಲೋಕಾಯುಕ್ತ ಕೇಸ್ ಮಾಡ್ತೇವೆ ಹಾಗೂ ಡಿ ಎಮ್ ಎಗೂ ಕಂಪ್ಲೇಂಟ್ ಮಾಡಿ ನಾವು ಇದ್ರ ಕಾನೂನು ಕ್ರಮ ಏನು ಆಗುತ್ತೆ ಅವನ ವಿರುದ್ಧ ಅದನ್ನೆಲ್ಲ ಮಾಡಲಿಕ್ಕೆ ನಾವು ಮುಂದೂರ ಮುಂದುವರಿಲಿಕ್ಕೆ ಇತ್ತು. ನಮ್ಮ ಹಿಂದೆ ಶಾಸಕರಿದ್ದಾರೆ, ಅವರ ಸಹಕಾರದೊಂದಿಗೆ ಹಾಗೂ ಅಧ್ಯಕ್ಷರ ಸಹಕಾರದೊಂದಿಗೆ ಆ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ನಾವು ಮುನ್ನುಗ್ತೇವೆ.
ಒಟ್ಟಿನಲ್ಲಿ Mundgod ಪಟ್ಟಣ ಪಂಚಾಯತಿಯಲ್ಲಿ ಇದುವರೆಗೆ ಅಂದರೆ ಕಳೆದ ಇಪ್ಪತ್ತೊಂದು ವರ್ಷಗಳ ವರ್ಷಗಳ ಇಂದಲೂ ಇಲ್ಲೇನು ನಡೀತಾ ಇದೆ ಈ ಒಂದು ಅಕ್ರಮಗಳಿಗೆ ಒಂದು ಕಡಿವಾಣ ಹಾಕಬೇಕು ಅಂತಕ್ಕಂಥ ಒಂದು ಆಲೋಚನೆಯಲ್ಲಿ ಇಲ್ಲಿನ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಸೇರಿದಂತೆ ಸದಸ್ಯರುಗಳೆಲ್ಲರೂ ಸಾಂಘಿಕವಾಗಿ ಒಂದು ಹೋರಾಟವನ್ನು ಮಾಡ್ತಿದ್ದಾರೆ. ಅವರು ಹೋರಾಟ ಯಾವ ರೀತಿ ತಾರ್ಕಿಕ ಅಂತ್ಯ ಕಾಣುತ್ತೆ ಅಂತಕ್ಕಂಥದ್ದನ್ನು ನಾವು ಮುಂದೆ ನೋಡಬೇಕಷ್ಟೇ. ಸಂತೋಷ್ ಶೆಟ್ಟಪ್ಪನವರು, ಪಬ್ಲಿಕ್ ಫಸ್ಟ್ಗಾಗಿ.